ಎಲ್ಲ ನನ್ನ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ಇವತ್ತು ಮತ್ತೊಂದು ಕಥೆಯೊಂದಿಗೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಈ ಕತೆ ಭಾಳ ಸುಂದರವಾಗಿರುವಂಥದ್ದು. ಈ ಕತೆ ಒಬ್ಬ ವ್ಯಕ್ತಿ ಹಾಗೂ ಒಂದು ವಸ್ತುವಿನ ಗಾತ್ರ ಮತ್ತು ಅದರಿಂದ ಹೊರಡುವಂತಹ ಧ್ವನಿಯನ್ನು ನೋಡಿ ಭೀತಿಯನ್ನು ಪಟ್ಕೊಳ್ಬಾರ್ದು ಮತ್ತು ಅದರ ಬಗ್ಗೆ ವಿಶೇಷವಾದಂತಹ ಆಸೆ ಅಥವಾ ನಿರೀಕ್ಷೆಯನ್ನು ಹೊಂದಬಾರದು ಅನ್ನುವಂಥದ್ದು ಕಥೆಯ ಆಶಯ. ಒಂದು ಕಾಡಿನಲ್ಲಿ ಒಂದು ನರಿ ಇರುತ್ತೆ. ಗೋಮಾಯು ದುಂದುಭಿ ಅನ್ನುವಂತಹ ನರಿಯ ಹೆಸರು. ಅದು ತನಗೆ ತುಂಬ ಹಸಿವಾಗಿ ಆಹಾರವನ್ನು ಹುಡುಕ್ತಾ ಹೋಗ್ತಾ ಇರಬೇಕಾದಾಗ ಒಂದು ಜಾಗದಲ್ಲಿ ಅದೇ ತಾನೇ ಯುದ್ಧ ಮುಗಿದಿರುವಂತಹ ಸ್ಥಳ ಅದಕ್ಕೆ ಪ್ರಾಪ್ತವಾಗುತ್ತೆ. ಆ ಸ್ಥಳದಲ್ಲಿ ಏನಾದರೂ ತನಗೆ ಆಹಾರಕ್ಕೆ ಸಿಗ್ಬೋದು ಅಂತ ಹೇಳಿಕೊಂಡು ಆ ನರಿ ಯುದ್ಧ ನಡೆದಂತಹ ಜಾಗಕ್ಕೆ ಬರುತ್ತೆ. ಆ ಜಾಗದ ಹತ್ತಿರಕ್ಕೆ ಬಂದಾಗ ಅಲ್ಲಿ ಯುದ್ಧಕ್ಕಾಗಿ ಯುದ್ಧದ ಸಂದರ್ಭದಲ್ಲಿ ಬಳಸಿದ್ದಂತಹ ಒಂದು ನಗಾರಿ ಅದಕ್ಕೆ ಒಂದು ಬಳ್ಳಿ ತಾಗ್ತಾ ತಾಗ್ತಾ ಜೋರಾಗಿ ಧ್ವನಿ ಬರ್ತಾ ಇರುತ್ತೆ. ಆ ಧ್ವನಿಯನ್ನು ಕೇಳಿದಂತಹ ನರಿಗೆ ವಿಪರೀತ ಭಯವಾಗಿ ಹೋಗಿಬಿಡುತ್ತೆ. ಅಬ್ಬಾ, ಇದೆಂತಹ ಘೋರವಾದಂತಹ ಧ್ವನಿ, ಈ ಧ್ವನಿಯನ್ನು ಹೊರಡಿಸುವಂತಹ ಪ್ರಾಣಿಯ ದೃಷ್ಟಿಗೆ ನಾನೇನಾದರೂ ಬಿದ್ದರೆ ನಾನು ಬದುಕಿ ಉಳಿಯೋದಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ಈ ಕ್ಷಣನೇ ನಾನು ಈ ಜಾಗವನ್ನು ಬಿಟ್ಟು ಬೇರೆ ಕಡೆಗೆ ಹೋಗಿಬಿಡಬೇಕು ಅಂತ ನಿರ್ಧರಿಸುತ್ತೆ. ಹಾಗೆ ನಿರ್ಧರಿಸಿದಾಗ ಅದರ ಮನಸ್ಸಿನಲ್ಲಿ ಮತ್ತೊಂದು ಯೋಚನೆ ಬರುತ್ತೆ. ನನ್ನ ಪೂರ್ವಿಕರೆಲ್ಲರೂ ಬದುಕಿ ಬಾಳಿದಂತಹ ಜಾಗ, ಕೇವಲ ಈ ಧ್ವನಿಗೆ ಹೆದರಿಕೊಂಡು ನಾನು ಈ ಜಾಗವನ್ನು ಬಿಟ್ಟು ಹೋದರೆ ಹೇಗೆ, ಒಂದು ಸಾರಿ ನಾನು ಅದನ್ನು ಪರೀಕ್ಷಿಸಬೇಕು ಅಂತ ಅಂದ್ಕೊಂಡು ಭಾಳ ಸೂಕ್ಷ್ಮವಾಗಿ ಅದರ ಹತ್ತಿರ ಹತ್ತಿರಕ್ಕೆ ಹತ್ತಿರ ಹತ್ತಿರಕ್ಕೆ ಹೋಗುತ್ತೆ. ಹಾಗೆ ಹೋಗಿ ನೋಡಿದಾಗ ಆ ನಗಾರಿಗೇನು ಚಲನೆ ಇರೋದಿಲ್ಲ, ಕೇವಲ ಧ್ವನಿ ಮಾತ್ರ ಬರ್ತಾ ಇರುತ್ತೆ. ಇದು ಯಾವುದೋ ಒಂದು ಪ್ರಾಣಿಯೇ ಇರಬೇಕು ಅಂತ ಅಂದ್ಕೊಂಡು ಅದು ಇನ್ನೂ ಹತ್ತಿರಕ್ಕೆ ಹೋಗುತ್ತೆ. ಹಾಗೆ ಹತ್ತಿರಕ್ಕೆ ಹೋದಂತಹ ನರಿ ಅದರ ಗಾತ್ರವನ್ನು ನೋಡಿ ಹೌಹಾರಿ ಬಿಡುತ್ತೆ. ವಾವ್, ಎಷ್ಟು ದೊಡ್ಡದಾಗಿರುವಂಥದ್ದು ಇದು, ಇದ್ಯಾವುದೋ ಒಂದು ಪ್ರಾಣಿನೇ ಇರಬೇಕು, ಇದನ್ನು ನಾನು ತಿನ್ನಬೇಕು, ಇದನ್ನು ಒಳ್ಳೆಯ ಆಹಾರ ಸಿಗುತ್ತೆ ಅಂತ ಹೇಳಿ ನಗಾರಿ ಹತ್ತಿರ ಹೋಗಿ ಅದರ ಮೇಲೆ ಹೊದಿಸಿರುವಂತಹ ಚರ್ಮವನ್ನು ಬಾಯಿಯಿಂದ ಅಗಿಯೋದಕ್ಕೆ ಪ್ರಾರಂಭ ಮಾಡುತ್ತೆ. ಹಾಗೆ ಅಗಿತಾ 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 ಅದಕ್ಕೊಂದು ನಗಾರಿಯ ಚರ್ಮವನ್ನು ಕಿತ್ತು ಹೋಲ್ ಮಾಡಿ ಅದರ ಒಳಗಡೆ ಹೋಗುತ್ತೆ. ಒಳಗಡೆ ಹೋದರೆ ಅದರಲ್ಲಿ ಏನೂ ಇರೋದಿಲ್ಲ, ಕೇವಲ ಟೊಳ್ಳು ಮತ್ತು ಕಟ್ಟಿಗೆಯ ಕಂಬಿಗಳು ಇರ್ತವೆ. ಅದನ್ನು ನೋಡಿ ಆದಮೇಲೆ ಅದಕ್ಕೆ ತುಂಬ ನಿರಾಸೆ ಆಗುತ್ತೆ. ಆ ಚರ್ಮವನ್ನು ಸೀಳುವ ಅಷ್ಟೊತ್ತಿಗೆ ಅದರ ಹಲ್ಲುಗಳೇ ಮುರಿದು ಹೋಗಿಬಿಟ್ಟಿರ್ತವು. ಅದು ಇಂಥದ್ದೊಂದು ದೊಡ್ಡ ಗಾತ್ರದ ಯಾವುದೋ ಪ್ರಾಣಿ ಅಂತ ಅಂದುಕೊಂಡು ಅದನ್ನು ತನ್ನ ಹಲ್ಲಿನಿಂದ ಕಿತ್ತು ಒಳಗಡೆ ಹೋಗಿದ್ದು ಅದಕ್ಕೆ ನಿರಾಶೆಯನ್ನು ಉಂಟು ಮಾಡುತ್ತೆ. ಆರಂಭದಲ್ಲಿ ಅದರ ಗಾತ್ರ ಮತ್ತು ಧ್ವನಿಯನ್ನು ನೋಡಿ ಹೆದರಿದಂತಹ ನರಿ ಜಾಗವನ್ನೇ ಬಿಡೋದಕ್ಕೆ ನಿರ್ಧರಿಸುತ್ತೆ. ತದನಂತರ ಯೋಚನೆ ಮಾಡಿ ಅದನ್ನು ನೋಡಿ ಅದರ ಮೇಲೆ ವಿಶೇಷ ಆಸೆಯನ್ನು ಇಟ್ಕೊಂಡು ಅದನ್ನು ಕತ್ತರಿಸಿ ತಿನ್ನುವ ಪ್ರಯತ್ನ ಮಾಡಿದಾಗಲೂ ಸಹಿತ ಅದರ ಆಸೆಗೆ ಭಂಗ ಆಗತ್ತೆ. ಈ ಹೀಗಾಗಿ ನಾವು ಯಾವಾಗಲೂ ಒಬ್ಬ ವ್ಯಕ್ತಿ ಅಥವಾ ವಸ್ತುವಿನ ಗಾತ್ರ ಮತ್ತು ಅದರ ಧ್ವನಿಯನ್ನು ಕೇಳಿ ಅದರ ಬಗ್ಗೆ ಭಯವನ್ನು ಪಡಬಾರ್ದು ಮತ್ತು ಅದರ ಬಗ್ಗೆ ವಿಶೇಷವಾದಂತಹ ನಿರೀಕ್ಷೆಯನ್ನು ಹೊಂದಬಾರ್ದು ಅನ್ನುವಂಥದ್ದು ಈ ಕಥೆಯ ಆಶಯ. ಇಂತಹ ಕಥೆಗಳು ಮತ್ತೆ ಮತ್ತೆ ನನ್ನ ಈ ಚಾನಲ್ನಲ್ಲಿ ಬರ್ತಾ ಇರ್ತವೆ. ದಯವಿಟ್ಟು ಕಥೆಗಳು ಇಷ್ಟ ಆದಲ್ಲಿ ಲೈಕ್ ಮಾಡಿರಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಕಥೆಯನ್ನು ಪೂರ್ಣಗೊಳಿಸ್ತೀನಿ. ಧನ್ಯವಾದಗಳು.